ನಮ್ಮ kannada ನಾಡಿನ ಮಡಿಕೇರಿಯಲ್ಲಿ ಇತ್ತೀಚೆಗೆ ನಡೆದಿರೋ ಘಟನೆ ನಿಜಕ್ಕೂ ಬೆಚ್ಚಿ ಬೀಳಿಸಿದೆ. ಆದ್ರೆ ಈ ವಿಚಾರದ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಯಾಕೆಂದ್ರೆ ಕೊಲೆ ಮಾಡಿರೋನು ಮುಸ್ಲಿಂ ಯುವಕ ಅಲ್ಲ. ಅದಕ್ಕೆ ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಮಡಿಕೇರಿಯ ಮೀನಾ ಎಂಬ ಬಾಲಕಿಯನ್ನ ಪ್ರಕಾಶ್ ಎಂಬಾತ ಆಕೆಯನ್ನ ಕೊಂದು ಆಕೆಯ ತಲೆ ಅಂದ್ರೆ ರುಂಡವನ್ನ ಕತ್ತರಿಸಿ ಪರಾರಿಯಾಗಿದ್ದ. ಈಗ ಆತನನ್ನ ಪೊಲೀಸರು ಹಿಡಿದಿದ್ದಾರೆ. ಈ ಕೊಲೆಗೆ ಕಾರಣ ಏನು ಅಂದ್ರೆ, ಮೇ ಒಂಬತ್ತನೇ ತಾರೀಕು ಮೀನಾ ಮತ್ತೆ ಪ್ರಕಾಶ್ನ ನಿಶ್ಚಿತಾರ್ಥ ನಡೀತಿತ್ತು. ಆಗ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಲ್ಲಿಗೆ ಭೇಟಿ ಕೊಟ್ಟು ಹುಡುಗಿಗೆ ಹದಿನೆಂಟು ವರ್ಷ ತುಂಬಿದ ಮೇಲೆನೆ ಮದುವೆ ಮಾಡಿ ಅಂತ ಎಚ್ಚರಿಕೆ ಕೊಟ್ಟು ಆ ನಿಶ್ಚಿತಾರ್ಥವನ್ನ ನಿಲ್ಲಿಸಿದ್ರು. ಇದೇ ಕಾರಣಕ್ಕೆ ಪ್ರಕಾಶ್ ಮೀನಾ ಅವರನ್ನ ಕೊಲೆ ಮಾಡಿ ಆಕೆಯ ತಲೆಯನ್ನ ಕತ್ತರಿಸಿ ಪರಾರಿಯಾಗಿದ್ದ. ತಪ್ಪು ಯಾರೇ ಮಾಡಿದ್ರು ಅದು ತಪ್ಪೇ. ಆದ್ರೆ ನಮ್ಮಲ್ಲಿ ಹೇಗೆ ಅಂದ್ರೆ, ಒಬ್ಬ ಮುಸ್ಲಿಂ ಅವನು ತಪ್ಪು ಮಾಡಿದ್ರೆ ಮಾತ್ರ ತಪ್ಪು. ಆದ್ರೆ ಹಿಂದೂಗಳಲ್ಲಿ ಯಾರೇ ತಪ್ಪು ಮಾಡಿದ್ರು ಅದು ತಪ್ಪಲ್ಲ. ಆತ ಅತ್ಯಾಚಾರ ಮಾಡಿದ್ರು, ಭೀಕರ ಕೊಲೆ ಮಾಡಿದ್ರು, ಆತನ ಬಗ್ಗೆ ಯಾವ ರಾಜಕಾರಣಿಗಳು ಮಾತಾಡಲ್ಲ. ರೀಲ್ಸ್ ಮಾಡೋ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳು ಗೊಳೋ ಅಂತ ನ್ಯೂಸ್ ಮುಂದೆ ಅಳಲ್ಲ. ಅಷ್ಟೇ ಯಾಕೆ, ಯಾವ ಕಾರ್ಯಕರ್ತರು ಸಹ ಬೀದಿಗಿಳಿದು ಬೈಕ್ ರ್ಯಾಲಿ ಅಥವಾ ಹೋರಾಟ ಮಾಡಲ್ಲ. ಒಟ್ನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಈ ವಿಡಿಯೋ ಕಮೆಂಟ್ಸ್ ನಲ್ಲಿ ಟ್ಯಾಗ್ ಮಾಡಿ ಆ ಪ್ರಕಾಶ್ ಅನ್ನೋನಿಗೆ ಕಠಿಣವಾದ ಶಿಕ್ಷೆ ಆಗ್ಲೇಬೇಕು ಅಂತ ತಿಳಿಸಿ, ನಿಮ್ಮ ಅನಿಸಿಕೆನ ಕಮೆಂಟ್ಸ್ ನಲ್ಲಿ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಮೀನಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ.